ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ನಾನು ಭಾರತಿ. ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ? ನೀವು ಚೆನ್ನಾಗಿದ್ದೀರಾ ಅಂತ ನಾನು ಅನ್ಕೋತೀನಿ ಸ್ನೇಹಿತರೆ. ಈ ವಿಡಿಯೋ ಬಂದು ಮನೆ ಮುಂದೆ ಬೆಳ್ಕೊಂಡಿತ್ತು ಸ್ನೇಹಿತರೆ, ಅದು ಕ್ಲೀನ್ ಮಾಡಿಸ್ತಾ ಇದ್ದೀನಿ. ಅದನ್ನು ವಿಡಿಯೋ ತೆಗೆದು ವಿಡಿಯೋ ಮಾಡಿದ್ದೀನಿ ಸ್ನೇಹಿತರೆ. ನೋಡಿ, ಈ ಕಡೆ ಎಲ್ಲ ನನ್ನ ಮಗ ಎಲ್ಲ ಸ್ವಲ್ಪ ಕ್ಲೀನ್ ಮಾಡಿದ್ದ ಕೈನಲ್ಲೇ. ನೆನ್ನೆ ನಾನೇ ಮಾಡ್ತೀನಿ ಅಮ್ಮ ಅಂತ ಹೇಳಿದ್ದ. ಅವನು ಮತ್ತು ಅವನ ಜೊತೆಲಿರೋ ಹುಡುಗನ ಕರ್ಕೊಂಡ್ಬಂದು ಸ್ವಲ್ಪ ಸ್ವಲ್ಪ ಆ ಕಡೆ ಸೈಡಲ್ಲೆಲ್ಲ ಕಿತ್ತಿದ್ದ. ಆದರೆ ಅವನ ಕೈ ಸ್ವಲ್ಪ ಕೀಳಬೇಕಾದ್ರೆ ಸ್ವಲ್ಪ ಏಟಾಗಿರೋದ್ರಿಂದ ನಾನು ಏನು ಮಾಡಿದೆ, ಸರಿ ಬಿಡು ಅನಿರುದ್ಧ್, ನೀನು ತೆಗಿಬೇಡ, ನಾನು ಬೇರೆಯವ್ರ ಕೈಲಿ ಕ್ಲೀನ್ ಮಾಡಿಸ್ತೀನಿ ಅಂತ ಹೇಳ್ಬಿಟ್ಟು ನಾನೇ ಕ್ಲೀನ್ ಮಾಡಿಸ್ತೀನಿ ಅಂತ ಹೇಳ್ಬಿಟ್ಟು ಹೇಳೋದ್ರಿಂದ ಅವನು ಸರಿ ಅಷ್ಟು ಕ್ಲೀನ್ ಮಾಡಿ ಬಿಟ್ಟ ಸ್ನೇಹಿತರೆ. ಇನ್ನು ಮಿಕ್ಕಿದ್ದನ್ನು ನಾನು ಬೇರೆಯವ್ರಿಗೆ ಹೇಳಿದ್ದೆ, ಅವರು ಇವಾಗ ಸ್ವಲ್ಪ ಹೊತ್ತಿಗೆ ಬರ್ತಾರೆ ಸ್ನೇಹಿತರೆ. ನೋಡಿರಿ ಬಂದರು ನೋಡಿ ಸ್ನೇಹಿತರೆ. ಇವಾಗ ಈ ಸೈಡಿಂದ ಅದು ಗಲೀಜಿರೋದನ್ನೆಲ್ಲ ಕ್ಲೀನ್ ಮಾಡ್ಕೊಂಡು ಬರ್ತಾ ಇದ್ದಾರೆ ಸ್ನೇಹಿತರೆ. ಇವರು 3,500 ರೂಪಾಯಿ ಕೇಳಿದ್ರು ಇವರು ಕ್ಲೀನ್ ಮಾಡೋಕ್ಕೆ. ಕಮ್ಮಿ ಮಾಡಿಲ್ಲ, ಆದರೂ ನಾನು ಒಂದು 500 ರೂಪಾಯಿ ಕಮ್ಮಿ ಮಾಡ್ಕೊಳ್ಳಿ ಅಣ್ಣ ಅಂತ ಅಂದೆ. 500 ರೂಪಾಯಿ ಕಮ್ಮಿ ಮಾಡಿದ್ರು. ನೋಡಿ, ಒಂದು ಕಡೆಯಿಂದ ಕ್ಲೀನ್ ಮಾಡಿಕೊಂಡು ಬರ್ತಾವೆ ಸ್ನೇಹಿತರೆ. ಏನು ಜಾಸ್ತಿ ಗಿಡ ಹಾಕಿಲ್ಲ ಸ್ನೇಹಿತರೆ, ಯಾಕಂತಂದರೆ ನೀರಿಲ್ಲದೆ ಇರೋದ್ರಿಂದ ಗಿಡಗಳು ಜಾಸ್ತಿ ಹಾಕಿಲ್ಲ. ಸ್ವಲ್ಪ ತುಳಸಿ, ಒಂದು ದಾಸವಾಳ ಗಿಡ ಇದೆ, ಒಂದೆರಡು ಮೂರು ಬದನೆಕಾಯಿ ಗಿಡ ಐತೆ ಅಷ್ಟೇ ಸ್ನೇಹಿತರೆ. ಇನ್ನೇನು ಜಾಸ್ತಿ ಗಿಡಗಳು ನಾವೇನು ಹಾಕಿಲ್ಲ, ಯಾಕಂದರೆ ನಾವು ಕೆಲ್ಸಕ್ಕೆ ಹೋಗೋದ್ರಿಂದ ಬೇರೆ ಕಡೆ ನಾವು ಸೊಂಪಲ್ಲಿ ನೀರು ಒರೆಸ್ಕೊಳ್ಳೋದು ಸ್ನೇಹಿತರೆ. ಒಂದು ಲೋಡ್ ಬಂದು 700 ರೂಪಾಯಿ ಹೇಳ್ತಾರೆ. ಮತ್ತು ಗಿಡಕ್ಕೆಲ್ಲ ಅಂತಂದರೆ ಇವಾಗೇ ಒಂದು ವಾರಕ್ಕೆ ಒಂದು ಟ್ಯಾಕ್ಟ್ರ್ ನೀರು ಬೇಕು ಮಕ್ಕಳಿಗೆ, ನಮಗೆ ಎಲ್ಲ. ಒಂದು 7 ನೀರು 700 ರೂಪಾಯಿ. ಸರಿ, ಇನ್ನು ಗಿಡಗಳಿಗೆಲ್ಲ ಜಾಸ್ತಿನೇ ಬೇಕು. ಇದು ಒಂದೇ ಒಂದು ಕರಿಬೇವಿನ ಸೊಪ್ಪಿನ ಗಿಡ ಐತೆ, ಒಂದು ದೊಡ್ಡದೈತೆ, ಒಂದು ಚಿಕ್ಕದೈತೆ. ಇದೊಂದು ದಾಸವಾಳ ಗಿಡ ನೋಡಿ ಸ್ನೇಹಿತರೆ. ಸತ್ತೆ ಎಲ್ಲ ಕಿತ್ತು ಕಿತ್ತು ಪಕ್ಕಕ್ಕೆ ಹಾಕವ್ರೆ. ಸ್ವಲ್ಪ ಇಲ್ಲಿ ಹೆಗ್ಗಣಗಳ ಕಾಟ ಐತೆ ಸ್ನೇಹಿತರೆ. ನೋಡಿರಿ, ತುಳಸಿ ಗಿಡ ಅಲ್ಲೊಂದು ಅಲ್ಲೊಂದು ಹಾಕಿದ್ದೀನಿ, ಯಾಕಂದರೆ ತುಳಸಿ ಇಟ್ಟು ನಾನು ಅವಾಗವಾಗ ಪೂಜೆ ಮಾಡ್ತಾ ಇರ್ತೀನಿ. ಸರಿ, ಬೇರೆ ಕಡೆ ತುಳಸಿ ಕೇಳೋಕೆ ಹೋದರೆ ಜಾಸ್ತಿ ರೇಟ್ ಹೇಳ್ತಾರೆ. ಅದಿರೋ ತುಳಸಿನೇ ಒಂದೊಂದೇ ಯಾವಾಗಾದರೂ ಬೇಕಂದರೆ ಒಂದೊಂದು ಸ್ವಲ್ಪ ಕಿತ್ತು ಬಿಡಿ ಬಿಡಿದೇ ಹಾಕಿ ನಾನು ಪೂಜೆಗೆ ಉಪಯೋಗಿಸ್ಕೊತೀನಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಅವಾಗೆಲ್ಲ ನಾವು ಮನೆ ಹತ್ರ ಇರಬೇಕಾದ್ರೆ ಕೆಲ್ಸಕ್ಕೆ ಹೋಗೋದಕ್ಕೆ ಮೊದಲೇ ನಾನು ಮನೆ ಹತ್ರ ಇದ್ದಿದ್ರೆ ನಾನೇ ಕ್ಲೀನ್ ಮಾಡಿಬಿಡ್ತಾಯಿದ್ದೆ. ಈಗ ಕೆಲ್ಸಕ್ಕೆ ಹೋಗೋದ್ರಿಂದ ನನ್ನ ಕೈನಲ್ಲಿ ಕ್ಲೀನ್ ಮಾಡೋಕ್ಕಾಗ್ತಾಯಿಲ್ಲ ಸ್ನೇಹಿತರೆ. ಅದಕ್ಕೆ ಆ ಯಪ್ಪನಿಗೆ ಕರೆದಿದ್ದೀವಿ, ಆ ಎಣ್ಣೆ ಕ್ಲೀನ್ ಮಾಡ್ತಾವ್ರೆ. ಇವಾಗ ಇದಕ್ಕೆ ಬೇರೆ ಏನು ಜಾಸ್ತಿ ಗಿಡಗಳು ಹಾಕೋಕೆ ಆಯ್ತಾಯಿಲ್ಲ ಸ್ನೇಹಿತರೆ. ಟೈಮ್ ಮನೆ ಹತ್ರ ಇದ್ದರೆ ಏನು ಬೇಕಾದರೂ ಮಾಡ್ಬೋದು, ಕೆಲ್ಸಕ್ಕೆ ಹೋಗೋದ್ರಿಂದ ಏನು ಮಾಡೋಕ್ಕೂ ಆಗಲ್ಲ.
ಸ್ವಲ್ಪ ಪಾಟಲ್ಲಿ ಚಿಕ್ಕ ಚಿಕ್ಕದು ಯಾವುದೋ ಒಂದೊಂದು ಗಿಡಗಳು ನಮ್ಮ ಮಕ್ಳು ಹಾಕವ್ರೆ. ಇವ್ರಿಗೆ ನೋಡಿ ಸ್ನೇಹಿತರೆ, ಬೆಳಗ್ಗೆ ಟಿಫನ್ ಕೊಟ್ಟು ಮತ್ತು ಮಧ್ಯಾಹ್ನ ಊಟ ಕೊಟ್ಟು ಅವ್ರಿಗೆ ಮತ್ತು ಕಾಫಿ ಟೀ ಎಲ್ಲ ಕೊಟ್ಟು 3000 ರೂಪಾಯಿಗೆ ಅವರು ಒಪ್ಕೊಂಡಿರೋದು ಸ್ನೇಹಿತರೆ. ಅದು ನನಗೆ ಕಮ್ಮಿ ತಗೊಳ್ಳಿ ಅನ್ನೋಕ್ಕೂ ಬೇಜಾರಾಯಿತು. ಯಾಕಂತಂದರೆ ಸುಮ್ಮನೆ ನಾವು ಕೆಲಸ ಅಂತೀವಿ, ಸುಮ್ಮನೆ ಕಷ್ಟಪಡ್ದಿರೋ ಯಾವುದೂ ಆಗಲ್ಲ ಸ್ನೇಹಿತರೆ. ಇಷ್ಟು ಕೀಳಬೇಕು ಅಂತಂದರೆ ಎಷ್ಟು ಕಷ್ಟ ಇರ್ತೈತೆ ಅದು ನಮಗೆ ಗೊತ್ತು. ಯಾಕಂತಂತಂದರೆ ನಾವು ತೋಟ ಇರಬೇಕಾದ್ರೆ ತೋಟದಲ್ಲಿ ನಾವು ಕಳೆ ಕಳೆ ಅಂತ ಹೇಳ್ತೀವಿ, ಪೂರ್ತಿ ಎಲ್ಲ ನಾವು ಕಿತ್ತು ನಮಗೂ ರೂಢಿ ಐತೆ. ಇವಾಗ ಕೆಲ್ಸಕ್ಕೆ ಹೋಗೋದ್ರಿಂದ ಟೈಮ್ ಇಲ್ಲದೆ ಇರೋದ್ರಿಂದ ನಾವು ಅವ್ರಿಗೆ ಹೇಳಿರೋದು. ಅದಕ್ಕೆ ನಮಗೂ ಬೇಜಾರು ಕಮ್ಮಿ ಮಾಡ್ಕೊಳ್ಳಿ ಅಂತ ಹೇಳೋಕ್ಕೆ. ನೋಡಿ ಸ್ನೇಹಿತರೆ, ಎಲ್ಲ ಕ್ಲೀನ್ ಮಾಡ್ತಾವ್ರೆ. ಇವಾಗ ಏನಾದರೂ ನಾನು ಕೆಲಸ ಬಿಟ್ಟು ಏನಾದರೂ ಮನೆ ಹತ್ರ ಇರ್ತೀನಿ ಅಂತ ಅಂದರೆ ಸ್ವಲ್ಪ ಗಿಡ ಏನಾದರೂ ಹಾಕಬೇಕು ಸ್ನೇಹಿತರೆ. ಯಾಕಂತಂದರೆ ಅದನ್ನ ನೋಡಿಕೊಂಡೇ ಇರಬೇಕು. ನಮ್ಮ ಮನೆಗಳ ಹತ್ರ ಬೇರೆ ಕೋತಿಗಳ ಕಾಟ. ಒಂದು ಮಾವಿನ ಹಣ್ಣಿನ ಮರ ಐತೆ, ಆ ಕೋತಿಗಳಿಗೆ ಅದು ಬಿಟ್ಬಿಟ್ಟಿದ್ದೀವಿ. ಎಲ್ಲ ಒಂದು ಮಾವಿನ ಹಣ್ಣು ನಾವು ಕೀಳಲ್ಲ ಸ್ನೇಹಿತರೆ, ಎಲ್ಲ ಕೋತಿಗಳೇ ತಿಂದು ಖಾಲಿ ಮಾಡುತ್ತೆ ಮಾವಿನ ಹಣ್ಣು. ಪೂರ್ತಿ ಮರ ತುಂಬ ಬಿಟ್ಟಿರುತ್ತೆ, ಅದು ವರ್ಷ ಪೂರ್ತಿ ಬಿಡೋದೆಲ್ಲ ಕೋತಿಗಳೇ ತಿಂದು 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 ಕೆಳಗಡೆ ಬಿಸಾಕ್ತಾ ಇರ್ತೈತೆ. ಈ ಮಾವಿನ ಹಣ್ಣು ಬಂತು ಅಂತಂದರೆ ಕೋತಿಗಳು ಬಂದ್ಬಿಡ್ತೈತೆ ನಮ್ಮ ಮನೆ ಹತ್ರ ಸ್ನೇಹಿತರೆ. ನೋಡಿ, ಒಂದು ದಾಸವಾಳ ಗಿಡನೂ ಐತೆ ನೋಡಿ ಸ್ನೇಹಿತರೆ. ಇದು ನಾವು ಕ್ಲೀನ್ ಮಾಡಿ ಮಾರನೆಗೆ ನೆಕ್ಸ್ಟ್ ಡೇ ಮಳೆ ಬಂತು. ಆ ಮಳೆ ಬಂದ ಎರಡನೇ ದಿನಕ್ಕೆ ನೋಡಿರಿ ಇಷ್ಟಿಷ್ಟು ಇಷ್ಟಿಷ್ಟು ಸ್ವಲ್ಪ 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 ಎಲ್ಲ ಬೆಳ್ಕೋತು ಸ್ನೇಹಿತರೆ. ಮಳೆ ಬಂದರೆ 1.5 ತಿಂಗಳಿಗೆ 2 ತಿಂಗ್ಳಿಗೆ ಒಂದ್ಸರಿ ನಾವು ಕ್ಲೀನ್ ಮಾಡಿಸ್ತಾನೆ ಇರಬೇಕು. ಮಳೆ ಇಲ್ಲ ಅಂದರೆ ಅಷ್ಟೊಂದೇನು ಕಸ ಬರಲ್ಲ. ಮಳೆ ಬಂತು ಅಂತಂದರೆ ಅದೆಲ್ಲ ಬೆಳ್ಕೊತಾನೆ ಇರ್ತೈತೆ. ನೋಡಿ ಸ್ನೇಹಿತರೆ, ಎಲ್ಲ ಇವಾಗ ಕ್ಲೀನ್ ಆಗೈತೆ. ಹಬ್ಬ ಬೇರೆ ಬಂತು, ಮನೆಗೆ ಪೇಂಟ್ ಬೇರೆ ಮಾಡಿಸ್ಬೇಕು ಇದಾದಮೇಲೆ. ಇಷ್ಟೊತ್ತು ಈ ವಿಡಿಯೋ ವೀಕ್ಷಿಸೋದಕ್ಕೆ ಧನ್ಯವಾದಗಳು.